ಹಾಯ್ ಫ್ರೆಂಡ್ಸ್, ಸಮೋಸ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಮೊದಲು ಆಲೂಗಡ್ಡೆನ ಈ ರೀತಿ ಕಟ್ ಮಾಡಿಕೊಂಡು ನೋಡಿ, ಒಂದು 4-5 ಆಲೂಗಡ್ಡೆನ ನೀರು ಹಾಕಿ ಸ್ವಲ್ಪ ಉಪ್ಪು ಹಾಕಿ ಅದಕ್ಕೆ ತಕ್ಕ ಹಾಗೆ ನೋಡಿ ಕಲ್ಲುಪ್ಪನ್ನು ಸೇರಿಸ್ತಾ ಇದ್ದೀನಿ. ಈಗ ಇದನ್ನು 3 ವಿಷಲ್ಲು ಕೂಗಿಸ್ಕೊಳ್ಳೋಣ. ಕುಕ್ಕರಲ್ಲಿ ಫುಲ್ ಫ್ಲೇಮಲ್ಲೇ 3 ವಿಷಲ್ ಕೂಗಿಸ್ಕೊಂಬಿಡಿ. ನೋಡಿ, ಸಿಪ್ಪೆ ತೆಗೆದುಬಿಟ್ಟಿದ್ದೀನಿ ಆಲೂಗಡ್ಡೆಗೆ. ಎಲ್ಲ ಈ ರೀತಿ ಕಿವುಚ್ಕೊಂಬಿಡೋಣ. ಈಗ ಬಾಣಲಿ ಇಟ್ಕೊಂಡು ನೋಡಿ, ಆಯಿಲನ್ನು ಒಂದು 3 ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ನೋಡಿ, ಈ ರೀತಿ ಕಿವುಚ್ಕೋಬೇಕು. ಇದನ್ನು ಉಪ್ಪು ಹಾಕಿ ತಾನೇ ಬೇಯಿಸ್ಕೊಂಡಿರೋದು, ಮತ್ತು ಉಪ್ಪೇನು ಇದಕ್ಕೆ ಹಾಕಂಗಿಲ್ಲ. ಒಗ್ಗರಣೆಗೆಲ್ಲೋ ಒಂಚೂರು ಹಾಕಬೇಕಾಗತ್ತೆ. ಈಗ ನಾವು ಸಾಸಿವೆ ಸ್ವಲ್ಪ ಹಾಕೋಣ. ನೋಡಿ, ಒಂದು ಈರುಳ್ಳಿ, ಮೀಡಿಯಮ್ ಸೈಜ್ ಈರುಳ್ಳಿ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ, ಹಾಕ್ತಾಯಿದ್ದೀನಿ. ಒಂದು 7 ಮೆಣಸಿನ್ಕಾಯಿ ಸಣ್ಣ ಸಣ್ಣದಾಗಿ ಪೀಸ್ ಮಾಡ್ಕೊಂಡಿರೋದನ್ನು ಹಾಕ್ತಾಯಿದ್ದೀನಿ. ಈಗ ಇದನ್ನು ಚೆನ್ನಾಗಿ ಫ್ರೈ ಮಾಡೋಣ. ಅರ್ಧ ಬಾಯ್ಲ್ ಆಗಿದೆ ಈರುಳ್ಳಿ, ಸ್ವಲ್ಪ ಆಯಿಲನ್ನು ಹಾಕ್ತಾಯಿದ್ದೀನಿ. ಈಗ ನೋಡಿ, ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಅರ್ಧ ಅರ್ಧ ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಈಗ ಅದನ್ನು ಬಾಯ್ಲ್ ಮಾಡೋಣ. ಇದು ಮೊದಲೇ ಹಾಕಬೇಕಾಗಿತ್ತು ಫ್ರೆಂಡ್ಸ್, ಮರೆತು ಬಿಟ್ಟೆ, ಯಾವುದೋ ಬಿಸಿನಲ್ಲಿದ್ದೆ ಮರೆತೆ. ಅದರಿಂದ ನೀವೇನಾದರೂ ಆ ಥರ ಮರೆತರೆ ನೋಡಿ, ಈ ರೀತಿ ಸ್ವಲ್ಪ ಬಾಯ್ಲ್ ಆದ್ರೂ ಕೂಡ ಪರವಾಗಿಲ್ಲ, ಸೈಡ್ಗೆ ಇಟ್ಕೊಂಡು ಈ ರೀತಿ ಫ್ರೈ ಮಾಡ್ಕೋಬೋದು. ಈಗ ನೋಡಿ, ಅದು ಬಾಯ್ಲ್ ಆಯ್ತಲ್ಲ, ಈಗ ಅದನ್ನು ನಾವು ಅದರ ಜೊತೆಗೆ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡೋಣ. ಈಗ ಈರುಳ್ಳಿಗೆ ತಕ್ಕಷ್ಟು ಮಾತ್ರ ಉಪ್ಪನ್ನು ಸೇರಿಸ್ತಾ ಇದ್ದೀನಿ, ಜಾಸ್ತಿ ಹಾಕೋದು ಬೇಡ, ಯಾಕಂದರೆ ನಾವು ಆಲೂಗಡ್ಡೆಗೆ ಬೇಯಿಸ್ಕೊಂಡಾಗ ಹಾಕಿರ್ತೀವಿ, ಅದರಿಂದಾಗಿ. ಈಗ ನಾವು ಇದಕ್ಕೆ ಸ್ವಲ್ಪ ಅರಿಶಿನ ಸೇರಿಸೋಣ, ಸ್ವಲ್ಪ, ಜಾಸ್ತಿ ಬೇಡ, ಒಂದು 1/4 ಸ್ಪೂನಷ್ಟು ಅರಿಶಿನ ಸೇರಿಸೋಣ. ಈಗ ನಾವು ಇದಕ್ಕೆ ಆಲೂಗಡ್ಡೆನ ಸೇರಿಸೋಣ. ಈಗ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡ್ಬಿಡೋಣ.
ಇದರ ಜೊತೆಗೇನೆ ಕೊತ್ತಂಬರಿ ಸೊಪ್ಪು ನೋಡಿ ಒಂದಷ್ಟು ಕಟ್ ಮಾಡಿರ್ಕೊಂಡಿರೋದನ್ನು ನಾವು ಸೇರಿಸ್ಬಿಟ್ಟು ನೀಟಾಗಿ ಎಲ್ಲ ಮಿಕ್ಸ್ ಮಾಡ್ಕೊಂಬಿಡೋಣ. ಪಲ್ಯ ರೆಡಿ ಆಯಿತು. ಆಲೂಗಡ್ಡೆ ಪಲ್ಯ ನೋಡಿ ರೆಡಿ ಆಯಿತು. ಈಗ ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ. ಈಗ ಸಮೋಸ ಮಾಡೋಕ್ಕೆ ನಾವು ಹಿಟ್ಟನ್ನು ಪ್ರಿಪೇರ್ ಮಾಡ್ಕೊಳ್ಳೋಣ. ಮೈದಾ ಹಿಟ್ಟು ನೋಡಿ ಅರ್ಧ ಕಪ್ ತಗೊಂಡಿದ್ದೀನಿ, ಜರಡಿ ಮಾಡಿ. ಇದರ ಜೊತೆಗೆ ಉಪ್ಪನ್ನು ಸ್ವಲ್ಪ ಹಾಕ್ತಾಯಿದ್ದೀನಿ, ಅದರ ರುಚಿಗೆ ತಕ್ಕಷ್ಟು. ಆಯಿಲನ್ನು 1 ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಈಗ ನಾವು ಇದನ್ನು ಕಲಿಸ್ಕೊಳ್ಳೋಣ ನೀಟಾಗಿ. ಈಗ ನೋಡಿ ಆಯಿಲನ್ನು ಮಿಕ್ಸ್ ಮಾಡಿದ್ದೀವಿ. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚಪಾತಿಗಿಂತ ಸ್ವಲ್ಪ ಮೃದುವಾಗಿ ಕಲಿಸ್ಕೋಬೇಕಾಗತ್ತೆ. ನೋಡಿ ಈ ರೀತಿ ಸಾಫ್ಟಾಗಿ ಕಲಿಸ್ಕೋಬೇಕಾಗತ್ತೆ. ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಮೆತ್ತಗಿರಬೇಕು, ತುಂಬಾ ಮೆತ್ತಗೂ ಇರಬಾರ್ದು. ನೋಡಿ ಈ ರೀತಿ ಕಲಿಸ್ಕೋಬೇಕು. ಈಗ ಇದನ್ನು ನಾವು ಒಂದು 10 ನಿಮಿಷ ಪ್ಲೇಟನ್ನು ಮುಚ್ಚಿ ಹಾಗೆ ಇಟ್ಬಿಡೋಣ. ಒಂದು 10 ನಿಮಿಷ ಹಾಗೆ ಇರಲಿ. ನೋಡಿ ಸ್ವಲ್ಪ ಹಿಟ್ಟನ್ನು ತೆಗೆದುಕೊಂಡು ಸ್ವಲ್ಪ ನೀರು ಹಾಕಿ ಕಲಸಿ ಇಟ್ಕೊಳ್ಳೋಣ. ಒಂದು ಸ್ಪೂನ್ ಇಲ್ಲ 2 ಸ್ಪೂನ್ ತಗೊಳ್ಳಿ ಸಾಕು, ತುಂಬಾ ಏನು ಬೇಕಾಗಿಲ್ಲ. ಮೊಸರಷ್ಟು ಗಟ್ಟಿಯಾಗಿ ಕಲಿಸ್ಕೊಳ್ಳಿ. ಇಷ್ಟು ಗಟ್ಟಿಯಾಗಿ ಕಲಿಸ್ಕೊಂಡು ಒಂದು ಕಡೆ ಇಟ್ಕೊಳ್ಳಿ, ಇರಲಿ ಅದು. ಈಗ ನಾವು ಮೈದಾ ಹಿಟ್ಟನ್ನು ನೋಡಿ ಈ ಪುಡಿನ ಉದುರಿಸ್ಕೊಂಡು ಇದನ್ನು ಈ ರೀತಿ ಲಟ್ಟಿಸ್ಕೋಬೇಕು. ತುಂಬಾ ತೆಳುವಾಗಿ ಇರಬೇಕು ನೋಡಿ ಫ್ರೆಂಡ್ಸ್. ಈ ರೀತಿ ಎಲ್ಲನೂ ಲಟ್ಟಿಸ್ಕೊಳ್ಳೋಣ. ನೋಡಿ ಎಲ್ಲ ಲಟ್ಟಿಸ್ಕೊಂಡಿದ್ದೀನಿ. ಈ ರೀತಿ ಪೇಪರಷ್ಟು ತೆಳುವಾಗಿರಬೇಕು. ಈ ರೀತಿ ಲಟ್ಟಿಸ್ಕೊಂಡು ಈಗ ನಾವು ಹೆಂಚಿನ ಮೇಲೆ ಬಬಲ್ಸ್ ಬರೋ ತನಕ ಸುಟ್ಕೊಳ್ಳೋಣ. ಸುಮ್ಮನೆ ಒಂದು ಸ್ವಲ್ಪ ಬಬಲ್ಸ್ ಬಂದರೆ ಸಾಕು, ಅಷ್ಟು ತನಕ ಹೆಂಚಿನ ಮೇಲೆ ಸುಟ್ಕೊಳ್ಳೋಣ. ಒಂದೊಂದಾಗಿ ಎಲ್ಲ ಸುಟ್ಕೊಳ್ಳೋಣ. ನೋಡಿ ಈ ರೀತಿ ಬಬಲ್ಸ್ ಬರಬೇಕಷ್ಟೇ. ಒಂದು ಸೈಡ್ ತೆಗೆದುಬಿಟ್ಟು ಎಲ್ಲ ಸುಟ್ಕೊಳ್ಳೋಣ. ಈಗ ನಾವು ಚೌಕಾಕಾರವಾಗಿ ನೋಡಿ ಎಲ್ಲ ಒಂದರ ಮೇಲೆ ಒಂದು ಹಾಕ್ಕೊಂಡು ಈ ರೀತಿ ಕಟ್ ಮಾಡೋಣ.
ಇದನ್ನು ಕಟ್ ಮಾಡಿದ್ದಾದಮೇಲೆ ಚಾಕ ತಗೊಂಡು ಈಗ ಮಧ್ಯದಲ್ಲಿ ಈ ರೀತಿ ಕಟ್ ಮಾಡಬೇಕಾಗತ್ತೆ. ನೋಡಿ, ಈ ರೀತಿ ಮಧ್ಯದಲ್ಲಿ ಕಟ್ ಮಾಡಿದ್ದೀನಿ. ಈಗ ಸೀಡ್ಸ್ ಎಲ್ಲ ರೆಡಿ ಆಯಿತು. ನೋಡಿ, ಸೀಡ್ಸ್ ಎಲ್ಲ ರೆಡಿ ಆಯಿತು. ಈಗ ನಾವು ಸಮೋಸ ಮಾಡೋದು ನೋಡೋಣ. ಈಗ ನೋಡಿ, ಸಮೋಸ ನೋಡಿ, ಈ ರೀತಿ ಸೀಟನ್ನು ಹೇಗೆ ಮಡಚ್ಕೊಳ್ಳಿ. ಈಗ ಇದಕ್ಕೆ ಮೈದಾ ಕಲಸಿರೋದನ್ನು ಹಚ್ಚಿ ಈ ರೀತಿ ಹಚ್ಚಬೇಕು. ಹಚ್ಚಾದ ಮೇಲೆ ನೋಡಿ, ಹೀಗೆ ಹಿಡ್ಕೊಳ್ಳಿ. ಈಗ ನಾವು ಪಲ್ಯನ ಒಳಗಡೆ ತುಂಬಿಸೋಣ. ಎಷ್ಟು ಬೇಕೋ ಅಷ್ಟು ತುಂಬಿಸೋಣ. ಈಗ ಮತ್ತೆ ನೋಡಿ, ಈಗ ಇದನ್ನು ಕಚ್ಚಿಸಿ ಫಸ್ಟು ಅಂಟಿಸ್ಬಿಡಿ. ಮತ್ತೆ ನೋಡಿ, ಇಲ್ಲಿರೋದಕ್ಕೆ ಈ ರೀತಿ ಸವರಿಬಿಟ್ಟು ಈಗ ಇದನ್ನು ಕೂಡ ನಾವು ಅಂಟಿಸ್ಬಿಡೋಣ. ನೋಡಿ, ನೀಟಾಗಿ ಅಂಟಿಸ್ಬೇಕು. ನೋಡಿ, ಸಮೋಸ ಚೆನ್ನಾಗಿ ಬಂತಲ್ವಾ? ಈ ರೀತಿ ಎಲ್ಲನ ಮಾಡ್ಕೊಂಡ್ಬಿಡೋಣ. ನೋಡಿ, ಮತ್ತೊಂದು ಹೀಗೆ ಫೋಲ್ಡ್ ಮಾಡಿಕೊಂಡು ಹಿಂಗೆ ಹಿಟ್ಟನ್ನು ಕಲಸಿರೋದನ್ನು ಹಚ್ಚಿ ಇದನ್ನು ಮತ್ತೆ ಹಿಂಗೆ ಫೋಲ್ಡ್ ಮಾಡ್ಕೊಳ್ಳಿ. ಈಗ ಇದಕ್ಕೆ ಹಚ್ಚಿಬಿಟ್ಟು ಫೋಲ್ಡ್ ಮಾಡಿಕೊಂಡು ಈಗ ಪಲ್ಯನ ತುಂಬಿಸೋಣ. ನೋಡಿ, ಇದಕ್ಕೆ ಹಚ್ಚಬೇಕು. ಮೊದಲು ಇದನ್ನು ಫೋಲ್ಡ್ ಮಾಡಿ, ನಂತರ ಇದನ್ನು ಫೋಲ್ಡ್ ಮಾಡಿ, ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಈ ಸೈಡಲ್ಲಿರೋದು ಏನಾದರೂ ಆಚೆಗೆ ಬಂದರೆ ಅದನ್ನು ಕೂಡ ಈ ರೀತಿ ಫೋಲ್ಡ್ ಮಾಡ್ಕೊಂಬಿಟ್ರೆ ಅದು ಅಂಟ್ಕೊಂಡ್ಬಿಡುತ್ತೆ. ನೋಡಿ, ಸಮೋಸ ರೆಡಿ ಆಯಿತು. ಈಗ ನಾವು ಇದನ್ನು ಎಣ್ಣೆಯಲ್ಲಿ ಕರಿಯೋಣ. ಎಲ್ಲ ಈ ರೀತಿ ಮಾಡ್ಕೊಳ್ಳೋಣ ಸಮೋಸ ಮಾಡೋದು. ಈಗ ನಾವು ಇದನ್ನು ಡೀಪ್ ಫ್ರೈ ಮಾಡ್ಕೊಳ್ಳೋಣ. ಆಯಿಲು ಬಾಯ್ಲ್ ಆಗಿದೆಯಾ ಇಲ್ವ ಅಂತ ನೋಡೋಣ ಫ್ರೆಂಡ್ಸ್. ಬಾಯ್ಲ್ ಆಗಿದೆ. ಈಗ ಸಮೋಸನ ಬಿಡೋಣ ಆಯಿಲ್ಗೆ.
ನೀಟಾಗಿ ಫ್ರೈ ಮಾಡ್ಕೊಳ್ಳಿ, ಡೀಪ್ ಫ್ರೈ. ಮಾಡ್ಕೊಸ್ತೆ ನೋಡಿ, ಫ್ರೈ ಆಯಿತು. ಈ ರೀತಿ ಎಲ್ಲ ನಾವು ಬಾಯ್ಲ್ ಮಾಡ್ಕೊಂಬಿಡೋಣ. ಆಫ್ ಸಿಮ್ಮಲ್ಲೇ ಬಾಯ್ಲ್ ಮಾಡಿ ಫ್ರೆಂಡ್ಸ್, ಚೆನ್ನಾಗಿ ಫ್ರೈ ಆಗುತ್ತೆ ಡೀಪ್ ಫ್ರೈ. ನೋಡಿ, ಆಯಿಲ್ ಬಿಟ್ಕೊಳ್ತಾ ಇದೆ. ಈ ರೀತಿ ಫ್ರೈ ಮಾಡ್ಕೋಬೇಕು ಫ್ರೆಂಡ್ಸ್. ನೋಡಿ, ಎಷ್ಟು ಕಲರ್ಫುಲ್ಲಾಗಿ ಬರ್ತಾ ಇದೆ ಅಂತ. ನೀವು ವೈಟ್ ಬೇಕು ಅಂತಂದರೆ ನೀವು ಸಿಮ್ಮನ್ನು ತುಂಬಾ ಕಡಿಮೆ ಮಾಡಿ ಮಾಡ್ಕೊಳ್ಳಿ. ಇಲ್ಲ ಒಂದು ಸ್ವಲ್ಪ ಡಾರ್ಕ್ ಬರಲಿ ಅನ್ನಂಗಿದ್ರೆ ಸಿಮ್ಮನ್ನು ಜಾಸ್ತಿ ಮಾಡ್ಕೋಬೋದು ಫ್ರೆಂಡ್ಸ್. ಆ ರೀತಿ ಮಾಡ್ಕೊಳ್ಳಿ. ಒಳ್ಳೆ ಕ್ರಿಸ್ಪಿಯಾಗಿ ಒಳ್ಳೆ ಟೇಸ್ಟಾದ ಸಮೋಸಗಳು ಬರುತ್ತೆ, ತುಂಬಾ ಟೇಸ್ಟಾಗಿರುತ್ತವೆ. ಈ ರೀತಿ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದು ಕಟ್ ಮಾಡಿರೋ ಪೀಸುಗಳು, ಇವುಗಳನ್ನು ನೀವು ಬಿಸಾಕಕ್ಕೆ ಹೋಗ್ಬೇಡಿ. ಇವುಗಳನ್ನು ಆ ರೀತಿ ಹಾಕ್ಬಿಟ್ರೆ ಅವನು ಕೂಡ ಒಳ್ಳೆ ಟೇಸ್ಟಾಗಿ ಗರಿ ಗರಿಯಾಗಿರ್ತವೆ ಫ್ರೆಂಡ್ಸ್. ಇವುಗಳನ್ನು ಕೂಡ ಫ್ರೈ ಮಾಡ್ಕೊಂಬಿಡಿ, ಡೀಪ್ ಫ್ರೈ. ತುಂಬ ಚೆನ್ನಾಗಿರ್ತವೆ ಇವು, ಗರಿ ಗರಿಯಾಗಿರ್ತವೆ. ಮಕ್ಳಿಗೆ ಕೊಟ್ಟರೆ ಚೆನ್ನಾಗಿ ತಿಂತಾರೆ. ನೀವು ಬೇಕಾದರೆ ಖಾರದ ಪುಡಿ ಉದುರಿಸ್ಕೋಬೋದು, ಇಲ್ಲಾಂದರೆ ಮಕ್ಕಳಿಗೆ ಖಾರ ಜಾಸ್ತಿ ಅನ್ನಂಗಿದ್ರೆ ಹೀಗೇನೆ ಕೊಡ್ಬೋದು ಫ್ರೆಂಡ್ಸ್. ತುಂಬ ಚೆನ್ನಾಗಿರ್ತವೆ ನೋಡಿ. ಸಮೋಸ ರೆಡಿ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಬಹಳ ಚೆನ್ನಾಗಿದೆ ನೋಡಿ. ಗರಿ ಗರಿಯಾಗಿರೋದು ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ಸೌಂಡ್ ಬರೋದು ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿದೆ ಫ್ರೆಂಡ್ಸ್. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲನ್ನು. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಚಿಕ್ಕದಾಗಿ ಚೊಕ್ಕವಾಗಿ ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿದೆ ನೋಡಿ. ಎಷ್ಟು ಕ್ರಿಸ್ಪಿಯಾಗಿ ಬರುತ್ತೆ ಅಂತಂದರೆ ಅಷ್ಟು ಕ್ರಿಸ್ಪಿಯಾಗಿ ಬರುತ್ತೆ, ತುಂಬಾ ಚೆನ್ನಾಗಿದೆ, ಸೂಪರಾಗಿದೆ friends. Thank you, thank you very much.